ಬಾಲ, ಮದ್ಯಪಾನ ಮಾಡುವುದರಿಂದ ಉಂಟಾಗುವ ಆನಂದವನ್ನು ಎಷ್ಟು ಬಣ್ಣಿಸಿದರೂ ಸರಿ, ಒಂದೇ ಒಂದು ಗ್ಲಾಸ್ ಸುರೆ ಹೊಟ್ಟೆಯಲ್ಲಿ ಸೇರಿದರೆ ಸಾಕು, ಇಹ ಪರಿವಿನ ಅರಿವೇ ಇಲ್ಲದಂತಾಗಿಸಿ ಬೇರೊಂದು ಲೋಕವನ್ನೇ ಸೃಷ್ಟಿಸಿ ಬಿಡುತ್ತದೆ ಅಂತೂ ಈ ಪರ್ಷಿಯಾ ದೇಶದ ಉದ್ದಾಮ್ ಕವಿ ಒಮರ್ ಖಯ್ಯಾಮ್ ಹೇಳಿದ್ದಾನೆ.
ಏನಂತ ಹೇಳಿದ್ದಾನೆ?
ಅದನ್ನು ಬರೀ ಮಾತಿನಲ್ಲಿ ಹೇಳಿದರೆ ರಸ ತುಂಬಲಾರದು ಮಾಲ. ಆ ರಸರುಚಿಯ ರಸವತ್ತಾದ ಸಾಹಿತ್ಯ ನನ್ನ ಮುಖದಿಂದ ಹರಿದು ನಿನ್ನ ಸಂಗೀತದೊಂದಿಗೆ ಬೆರೆತು ಬಂದರೆ ಬಂಗಾರಕ್ಕೆ ಕೊಂದನ ಬಿಟ್ಟಂತಾಗುತ್ತದೆ. ನಿನ್ನ ಕೈಯಾರೆ ಇನ್ನಷ್ಟು ಕುಡಿಸು. ಮಧು ಸೇವನೆಯಿಂದ ಏರು ನಿಲ್ಲವೇನೋ ನನ್ನ ಭಾವನಾ.
ವಾಸು,
ಯಾರು ಈ ನಮ್ಮ ಮಧುರ ಪ್ರಣಯದ ಸಮಯದಲ್ಲಿ ಅಡ್ಡಾಯಿಸಿ ಬಂದ ಮುಂಡ ಯಾರೇನೋ?
ನಾನು ವಾಸು, ನಿನ್ನ ಮಾವ.
ನನಗೆ ಮಾವನೂ ಇಲ್ಲ, ಭಾವನೂ ಇಲ್ಲ. ನನಗಿರುವವಳು ಇವಳೊಬ್ಬಳೇ, ನನ್ನ ಮಾಲ. ನನ್ನ ರೋಮ ರೋಮದಲ್ಲಿ ವ್ಯಾಪಿಸಿ ನನ್ನ ಸಂತಾನದ ಸೆರೆಯಲ್ಲಿ ನಿರಂತರ ಸ್ನಾನ ಮಾಡುತ್ತಿರುವ ಈ ಮಿಂಚುಗಣ್ಣಿನೋರವಳೇ ನನಗೆ ಮಾಲ. ಏ ಹೊರಟು ಹೋಗು ಇಲ್ಲಿಂದ. ನೀನಿಲ್ಲಿ ನಿಂತು ನಮ್ಮ ಪ್ರಣಯ ಸನ್ನಿವೇಶನ ಹಾಳು ಮಾಡಬೇಡ, ಹೊರಟು ಹೋಗು.
ವಾಸು, ವಾಸು, ವಿವೇಕವನ್ನು ತಂದು ವಿಚಾರಿಸಿ ನೋಡು. ನಿನಗಾಗಿ ಮನೆಯಲ್ಲಿ ಹಡೆದ ತಾಯಿ ಕೈ ಹಿಡಿದ ಮಡದಿ ಪಡುವ ಭಾವನೆಯನ್ನು ತಿಳಿದು ನೋಡು. ನಿನಗೆ ರಕ್ತ ಬಸದ ಜನ್ಮ ಕೊಟ್ಟ ನಿನ್ನ ತಾಯಿಯ ಕಣ್ಣಲ್ಲಿ ನೀರು ಹರಿಸಿ, ನಿನ್ನ ಕೈ ಹಿಡಿದ ಮಡದಿಯನ್ನು ಕಡೆಗಣಿಸಿ ಈ ಸೂಳೆ ಮನೆಯಲ್ಲಿ ಕುಳಿತುಕೊಳ್ಳುವುದು ನಿನಗೆ ಶೋಭಿಸುವುದೇ? ವಾಸು, ತನುವ ತನಿಸಿದ ತುತ್ತು ಮನಕ್ಕೆ ನಂಜಾದೀತು, ಸ್ತ್ರೀ ಮೋಹ ಕೊರಳಿಗೆ ಉರುಳಾದೀತು. ಬೇಡ ವಾಸು, ಈ ಹೇ ವರ್ತನೆ ತ್ಯಜಿಸಿ ನನ್ನ ಜೊತೆ ಮನೆಗೆ ನಡೆ.
ಓಹೋ, ಆನಂದರಾಯರೇನು? ಕೈ ಹಿಡಿದ ಮಡದಿ ಎದುರು ಕೆನ್ನೆಗೆ ಬಡಿದು ಅವಮಾನ ಮಾಡಿದ ಆನಂದ ಈಗ ನೀನಾಗೆ ಬಂದು ನನ್ನೆದುರು ನಿನ್ನ ಕರುಣೆಯಿಂದ ಬೇಡಿಕೊಂಡರೆ ನನ್ನ ಎದೆಯಲ್ಲಿ ಕರುಣೆ ಮೂಡುವುದೆಂದು ಭಾವಿಸಿರುವೆಯಾ? ಸಾಧ್ಯವಿಲ್ಲ. ನಿಮ್ಮೆಲ್ಲರ ಬಗ್ಗೆ ಕಲ್ಲಾದ ನನ್ನ ಎದೆಯಲ್ಲಿ ಕರುಣೆ ಯಾವ ಕಾಲಕ್ಕೂ ಮೂಡಲಾರ್ದು. ಹೊರಟು ಹೋಗು ನೀನು ಮಲ್ಲಿಂದ. ರಾಜ, ನಾನು ನಿಮ್ಮ ಮನೆಗೆ ಬರುವುದಿಲ್ಲಿ. ಇನ್ನು ಮುಂದೆ ನೀನು ನಿಂತ ಜಾಗಕ್ಕೆ ನನ್ನ ಮುಖವನ್ನು ಹೊರಳಿಸಿ ನೋಡಲಾರೆ. ರಾಜ, ಹೊರದಬ್ಬಿ ಬಿಡಿ ಮುಟ್ಟಾಳ.
ಬಂದು ಕೃಷ್ಣ. ಏ, ವಾಸು, ನೀತಿ ಬಾಹಿರವಾದ ಈ ನಿನ್ನ ನಡತೆಯನ್ನು ಕಂಡು ನನ್ನದೇ ನಡುಗಿತು. ನರಕ ದೃಶ್ಯವಾದ ವಿವೇಶಾಗ್ರಹದಲ್ಲಿ ಸುರಪಾನ ಮಾಡುತ್ತಾ ಕುಳಿತಿರುವುದನ್ನು ಕಂಡು ನನ್ನ ಕಂಗಳಿಗೆ ಕತ್ತಲಾವರಿಸಿತು. ಪಿತ್ತ ಪ್ರಕೋಪದಿಂದ ಮಸ್ತಕು ಸಿಡಿದು ಭೂಮಿಗೆ ಸಿಡಿಯುವುದಾಯಿತು. ಬೇಡ ವಾಸು, ಈ ಹೇ ವರ್ತನೆ ತ್ಯಜಿಸಿ ಮನೆಗೆ ನಡೆ.
ಸಾಧ್ಯವಿಲ್ಲ. ಕೆನ್ನೆಗೆ ಬಡಿದು ಅವಮಾನ ಮಾಡಿದ ಕನ್ಯೆಯೊಂದಿಗೆ ನಾನು ಯಾವ ಕಾಲಕ್ಕೂ ಬದುಕು ನಡೆಸಲಾರೆ.
ವಾಸು, ನಿನ್ನ ಕಾಲಿಗೆ ಬೀಳುತ್ತೇನೆ. ದುಡಿಕೆ ಮಾಡಿದ ನನ್ನ ಅಪರಾಧಕ್ಕಾಗಿ ನನ್ನ ತಂಗಿಯ ಜೀವ ಕುಸುಮವನ್ನು ಹುಡಿಗೂಡಿಸಬೇಡ ವಾಸು, ಹುಡಿಗೂಡಿಸಬೇಡ.
ಈ ಮಾತು ಜನ್ಮ ಜನ್ಮದಲ್ಲಿಯೂ ಸಾಧ್ಯವಿಲ್ಲ.
ಹಾಗಿದ್ರೆ ಈ ಸೂಳೆಯೊಂದಿಗೆ ನೀನು ಸಂಸಾರ ಸಾಧಿಸುವ? ವಾಸು, ತಿಳಿದು ನೋಡು, ಇವಳಿಂದ ನಿನಗಾವ ಸುಖ ದೊರೆಯಬಹುದು. ಯಾವ ಪಾಪವನ್ನು ಕಂಡರಿಯದ ನನ್ನ ತಂಗಿಯ ದೇಹವತ್ತ ಕಂಡ ಕಂಡ ವಿಟರಿಗೆ ತನ್ನ ದೇಹವನ್ನು ಒಪ್ಪಿಸಿ ರಸ ತೆಗೆದು ಕುಸುಮ ನಂತರ ಈ ಸೂಳೆಯ ಪವಿತ್ರ ದೇಹವತ್ತ. ವಾಸು, ಇವಳ ಪ್ರತಿಯೊಂದು ಅಂಗಾಂಗಗಳ ಮೇಲೆ ನಿನ್ನಂತ ಎಷ್ಟೋ ಜನರ ಕರ ಸ್ವಚ್ಛವಾಗಿ ಕೊಳೆಯಾಗಿ ಹೋಗಿದೆ ಇವಳ ದೇಹ. ವಾಸು, ಮಡದಿಯ ಸೌವಾಸದಲ್ಲಿ ದೊರೆಯಬಹುದಾದ ಸ್ವರ್ಗ ಸುಖ ನರಕ ದೃಶ್ಯವಾಗಿದೆ ಈ ಜಾಗೆಯಲ್ಲಿ. ಜಾತಿಯ ಗಿಡದಲ್ಲಿ ಜಾತಿಯ ಹೂವನ್ನು ಹುಡುಕಿದಂತೆ.
ಆನಂದರಾವ್, ನೋಡಿ, ನೀವು ಇವರಿಗೆ ಬುದ್ಧಿವಾದ ಹೇಳುವುದಾದ್ರೆ ನಿಮ್ಮ ಮನೆಗೆ ಕರೆದುಕೊಂಡು ಹೋಗಿ ಹೇಳಿ. ಅದನ್ನು ಬಿಟ್ಟು ನಮ್ಮ ಮನೆಗೆ ಬಂದು ನನಗೆ ಸಿಕ್ಕಂತೆ ಬಾಯಿ ಬಂದಂತೆ ಮಾತಾಡ್ತಾ ಇದ್ರಲ್ಲ, ಯಾಕೆ? ನಿಮ್ಮ ಬುದ್ಧಿ ಸ್ಮೃತಿಯಲ್ಲಿಲ್ವೇ?
ಮೆದುಳಿನ ಸ್ಕ್ರೂ ತಪ್ಪಿರುವುದು ನನ್ನದಲ್ಲ ತಂಗಿ, ನಿನ್ನದು. ತಿಳಿದು ನೋಡಮ್ಮ, ಈ ಹೇಸಿ ಬದುಕಿನಿಂದ ಯಾರಿಗೆ ಸುಖವಿದೆ? ದೇವರಿತ್ತ ದೇವನ್ನು ಕಂಡ ಬಿಡರಿಗೆ ವಿಕ್ರಯಿಸಿದ ಮಾರುವನಿಗೆ ಈ ದೇಹದಲ್ಲಿ ಸುಖವಿದೆ? ಇಂದು ಯೌವನ ಪ್ರಭಾವತೆಯಲ್ಲಿ ನಿನ್ನಲ್ಲಿ ರೂಪದಿಂದ ಬರುವ ಈ ಕಾಮಂದರು ನಾಳೆ ನಿನ್ನ ರೂಪಗಳಲ್ಲಿ ಬಳಿಕ ನಿನ್ನ ಬಳಿ ಬರುವರೇ. ಇಂದು ಪುರುಷರನ್ನು ಆಕರ್ಷಣೆಯನ್ನು ಕಂಡ ದೃಷ್ಟಿ ಮಂದಾದಾಗ ಮೈ ರಕ್ತ ಒಸೆದು ಕಣ್ಣು ಒಳ ನಟ್ಟು ಗುಲಾಬಿಯ ಬಣ್ಣದ ಮೇಲಿನ ಕಣ್ಣು ಒಡೆದು ಒಳಸೇದೆ ಅವರಿವರೇಕೆ ಹಾಳು ಗೋಡಿಗೆ ಬಿದ್ದು ನಾಯಿಗಿಂತ ನೀ ಕೀಳಾಗಿ ಕಾಣುವ ಈ ಕಾಮಾಂಧರ ದೃಷ್ಟಿಯಲ್ಲಿ.
ಏ ಆನಂದ, ಉಪದೇಶ ಪಡೆಯಲು ನಾವು ನಿನ್ನನ್ನು ಇಲ್ಲಿ ಬರಮಾಡಿಕೊಂಡಿಲ್ಲ. ಸುಮ್ಮನೆ ಹೊರಟು ಹೋಗುವೆಯೋ ಅಥವಾ ಕುತ್ತಿಗೆಗೆ ಕೈ ಕೊಟ್ಟು ಆಚೆ ತಪ್ಪಿಸಬೇಕು?
ಬೇಡವಾದ ನಿರ್ಧಯನಾಗಬೇಡ. ಇದು ದುಡುಕಿ ಮಾಡಿದ ನನ್ನ ಅಪರಾಧಕ್ಕಾಗಿ ಮತ್ತೊಮ್ಮೆ ನಿನ್ನ ಕಾಲು ಹಿಡಿದು ಇಷ್ಟಾದ ದುಃಖಗಳನ್ನು ಮರೆತು ಮನೆಗೆ ನಡೆ.
ತೂ ಹೇಳಿ ಸರಿ ಆಚೆ. ಬೀದಿಯಲ್ಲಿ ಬಡಿದು ನಡುಮನೆಯಲ್ಲಿ ಪಾದ ಹಿಡಿಯಲು ಬಂದ ನಿನ್ನಂತ ಹಿತಶತ್ರುವನ್ನು ನಾನು ಯಾವ ಕಾಲಕ್ಕೂ ಕ್ಷಮಿಸಲಾರೆ.
ಒದೆಯಪ್ಪ ಒದೆ, ಹೆಣ್ಣು ಕೊಟ್ಟವನು ಪೆಣ್ಣು ಕೊಟ್ಟಂತೆ ಎಂಬ ಮಾತು ಇಂದು ಸತ್ಯವಾಯಿತು. ಗಿಳಿಯಂತೆ ಸಾಕಿ ಬೆಳೆಸಿದ ತಂಗಿಯನ್ನು ಕೊಟ್ಟ ತಪ್ಪಿಗಾಗಿ ಸಿಟ್ಟು ನುಂಗಿ ಸುಮ್ಮನಿರಬೇಕಾಯಿತೆ. ಒಂದು ವೇಳೆ ನೀನು ಬೇರೆ ಮನುಷ್ಯನಾಗಿದ್ದರೆ
ಏನ್ ಮಾಡ್ತಿದ್ದೀಯಪ್ಪ?
ನಿನ್ನೆಲೆ ರಕ್ತ ಬಗೆದು ನನ್ನ ಮನೆಯ ನಾಯಿಗೆ ಹಾಕಿಸುತ್ತಿದ್ದೆ. ತಂಗಿಯನ್ನು ಕೊಟ್ಟ ತಪ್ಪಿಗಾಗಿ ಮಂಕನಂತೆ ನಿನ್ನ ಕಾಲು ಹಿಡಿಯುವ ಹೊತ್ತು ಬಂತು. ವಾಸು, ಕೊನೆಯದಾಗಿ ಹೇಳುತ್ತೇನೆ, ಸೂಳೆ ಸವಾಸ ಚೇಳೆ ಸವಾಸವಿದ್ದ ಕಡಿದ ಭಾಗದಿಂದ ಏರಿದ ವಿಷ ಇಡೀ ದೇಹವನ್ನೇ ವ್ಯಾಪಿಸಿರುವಂತೆ ಈ ಕೊಡದೆ ಸಹವಾಸ ಮಾಡಿದ ಕರ್ಮದ ಫಲ ಕುಲಕ್ಕೆ ಕಲಂಕ ಪ್ರಾಪ್ತವಾಗುತ್ತದೆ. ವಾಸು, ನಿನ್ನ ರೇತಸ್ಸಿನಿಂದ ಇವಳ ಗರ್ಭದಲ್ಲಿ ಜನಿಸಿ ಬರುವ ಕೂಸು ಗಂಡಾಗಿ ಹುಟ್ಟಿದರೆ ಇವನಂತೆ ಹುಟ್ಟಿದ ದಾಸನಾಗುತ್ತಾನೆ. ಒಂದು ವೇಳೆ ಹೆಣ್ಣಾಗಿ ಹುಟ್ಟಿದರೆ ಇವಳಂತೆ ಸೂಳೆಯಾಗುತ್ತಾಳೆ. ಅಂದ ಬಳಿಕ ಇಂಥ ಶನಿ ಸಂತಾನ ಸೃಷ್ಟಿಸಿದ ಪಾಪ ನಿನ್ನ ಜನ್ಮ ಜನ್ಮಾಂತರಕ್ಕೂ ಕಾಡುತ್ತದೆ. ನೆನಪಿರಲಿ, ಸೂಳೆ ಸವಾಸ ಚೇಳೆ ಸವಾಸ.